ಲಕ್ಷ್ಮಿ, ಪ್ರವೀಣನು ಪನ್ನಗನು ಹೋಗಿ ಹೆಚ್ಚು ಕಮ್ಮಿ ಒಂದು ವಾರದ ಮೇಲಾಯ್ತಲ್ವಾ, ಇನ್ನೂ ಬಂದೇ ಇಲ್ವಲ್ಲ ಅವರು?
ಆರಾಮಾಗಿ ಬರ್ಲಿ ಬಿಡಿ, ನಿಮ್ಗೇನು?
ಹಾಗಲ್ಲ ಕಣೆ, ಪನ್ನಗ ನಮ್ಮನೆಗೆ ಬಂದಾಗ್ಲಿಂದ ಒಂದ್ ದಿವ್ಸನೂ ಅಡಿಗೆನೇ ಮಾಡಿಲ್ಲ. ಅವಳು ಕೈ ರುಚಿ ಹೇಗಿರುತ್ತೆ ಅಂತ ನೋಡ್ಬೇಕಿತ್ತು, ಅದಕ್ಕೆ ಕೇಳ್ದೆ.
ಹ್ಮ್ ಇವ್ರ ಕಿವಿಗೆ ಮಿಷನ್ ಹಾಕ್ಸಿದ ತಪ್ಪಾಯ್ತು. ಇನ್ ಶುರು. ಹಲೋ, ಹಾ ಪ್ರವೀಣ ಹೇಳಪ್ಪ. ಹೌದಾ, ಸರಿ ಸರಿ ಆಯ್ತು. ಹಾ, ನಿಮ್ ಕೂಗು ಪನ್ನಗಂಗೆ ಕೇಳಿಸ್ತು ಅಂತ ಕಾಣಿಸುತ್ತೆ. ಪ್ರವೀಣ ಪನ್ನಗ ಇಬ್ರು ಇವತ್ತು ಊರಿಂದ ಬರ್ತಾ ಇದ್ದಾರೆ.
ಹೌದೇನೆ? ಹಾಗಾದ್ರೆ ನೀನ್ ಅಡ್ಗೆ ಮಾಡಕ್ಕೆಲ್ಲ ಹೋಗ್ಬೇಡ, ಪನ್ನಗ ಬಂದು ಅಡ್ಗೆ ಮಾಡ್ಲಿ. ನಾನು ಅವಳ ಕೈ ರುಚಿ ತಿನ್ಬೇಕು ಅಂತ ಕಾಯ್ಕೊಂಡಿದ್ದೀನಿ.
ಓಹೋ, ಇಷ್ಟು ವರ್ಷ ಅವಳೇ ಮಾಡಿ ಹಾಕಿದ್ಲ ಇವ್ರಿಗೆ? ಹ್ಮ್ ಕೆಲಸದಿಂದ ತಪ್ಪಿಸ್ಕೊಳಕ್ಕೆ ಇದು ಒಂಥರ ಒಳ್ಳೇದೇ ಆಯ್ತು. ಹೇಗೋ ಅವರಿಬ್ರು ಹೊರಟ ಹೊರಟಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ನಾನು ಅಡುಗೆ ಮಾಡಬೇಕಿತ್ತು. ಈಗ ನಿಮ್ಮಪ್ಪ ಪನ್ನಗನ್ ಕೈ ರುಚಿನೇ ತಿನ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಾನು ಅಡುಗೆ ಮಾಡಲಿಲ್ಲ ಅಂತ ಆರಾಮಾಗಿ ತಪ್ಪಿಸ್ಕೋಬೋದು. ಹೌದಲ್ವಾ? ನಮ್ಮ ಸೊಸೆ ಹೇಗೆ ಅಡುಗೆ ಮಾಡ್ತಾಳೆ ಅಂತ ಗೊತ್ತೇ ಇಲ್ಲ ನಮಗೆ. ಇವತ್ತು ಅವಳೇ ಬಂದು ಅಡುಗೆ ಮಾಡಲಿ. ಪನ್ನಗ, ನಿಮ್ಮ ತಾಯಿ ಚೆನ್ನಾಗಿದ್ದಾರಾ? ಅಲ್ಲ ಕಣಮ್ಮ, ಅವರನ್ನು ಒಂದ್ ಎರಡು ದಿನದ ಮಟ್ಟಿಗೆ ಇಲ್ಲಿ ಕರ್ಕೊಂಡು ಬರೋದಲ್ವಾ?
ಎರಡು ದಿನದ ಮಟ್ಟಿಗೇನು, ಇನ್ಮೇಲೆ ಅವರು ನಮ್ ಜೊತೆನೇ ಇರ್ಬೇಕು.
ನನಗೆ ಅರ್ಥ ಆಗ್ಲಿಲ್ಲ.
ಅಮ್ಮ, ಅವರೊಬ್ರೇ ಹಳ್ಳಿಲಿ ಇದ್ ಏನ್ ಮಾಡ್ತಾರೆ? ಅದಕ್ಕೆ ನಾವೇ ನಮ್ ಜೊತೆನೇ ಇಲ್ಲೇ ಇರಿ ಬನ್ನಿ ಅಂತ ಕರೆದ್ವಿ. ಆದ್ರೆ ಅವರು ಅದೆಲ್ಲ ಚೆನ್ನಾಗಿರಲ್ಲ, ನಾನ್ ಬರಲ್ಲ ಅಂತ ಹೇಳಿದ್ರು.
ಅಯ್ಯೋ, ಅವ್ರ ಮಗಳು ಕೊಟ್ಟಿದ್ದಾರೆ ಈ ಮನೆಗೆ. ಅವ್ರು ಯಾವಾಗ ಬೇಕಿದ್ರು ಬರ್ಬೋದು ಹೋಗ್ಬೋದು, ಅದ್ರಲ್ಲೇನಿದೆ? ಪನ್ನಗಂಗೆ ನಮ್ಮ ಅತ್ತೆದು ಎಷ್ಟು ಧಾರಾಳ ಮನಸ್ಸು ಅಂತ ಅನ್ನಿಸ್ತಿರತ್ತೆ. ಅಲ್ಲಮ್ಮ ಪನ್ನಗ, ನೀನಾದ್ರೂ ನಿಮ್ಮ ಅಮ್ಮನ್ಗೆ ಹೇಳಿ ಕರ್ಕೊಂಡ್ ಬರೋದಲ್ವಾ? ನಾನು ಎಷ್ಟೋ ಹೇಳಕ್ ಪ್ರಯತ್ನ ಪಟ್ಟೆ ಅತ್ತೆ, ಆದ್ರೆ ಅವರು ಅದೆಲ್ಲ ಚೆನ್ನಾಗಿರಲ್ಲ, ನಾನು ಬರಲ್ಲ ಅಂತ ಹೇಳ್ಬಿಟ್ರು. ಬೇಕಿದ್ರೆ ನಾನೇ ನಿಮ್ಮ ತಾಯಿಗೆ ಫೋನ್ ಮಾಡಿ ಹೇಳ, ಇಲ್ಲೇ ಬನ್ನಿ ಅಂತ.
<laughs> ಇವಾಗ ಬೇಡಮ್ಮ, ಈಗಷ್ಟೇ ನಾವು ಹೋಗಿ ಬಂದಿದೀವಲ್ವಾ, ಅವ್ರ ಮನ್ಸಿಗೂ ಸ್ವಲ್ಪ ಸಮಾಧಾನ ಆಗಿರುತ್ತೆ. ಇನ್ನು ಒಂದೂವರೆ ಎರಡು ತಿಂಗಳು ನೋಡೋಣ, ಅವ್ರು ಬರ್ಲಿಲ್ಲ ಅಂದಾಗ ನೀನೇ ಅವ್ರಿಗೆ ಫೋನ್ ಮಾಡಿ ಹೇಳುವಂತೆ. ಸರಿ ಸರಿ, ನನಗೆ ತುಂಬಾ ಹೊಟ್ಟೆ ಹಸ್ತಿದೆ, ಮೊದಲು ಊಟ ಹಾಕು.
ಊಟನ? ಪ್ರವೀಣ ಇನ್ನೂ ಅಡ್ಗೆನೇ ಮಾಡಿಲ್ಲ.
ಏನು, ಇನ್ನೂ ಅಡಿಗೆ ಮಾಡಿಲ್ವಾ? ಯಾಕಮ್ಮ, ನಾನು ನಿನಗೆ ಬೆಳಗ್ಗೆನೆ ಫೋನ್ ಮಾಡಿ ಹೇಳದ್ನಲ್ಲ ಹೊರಟಿದ್ದೀವಿ ಅಂತ.
ನೀನ್ ಫೋನ್ ಮಾಡಿದಾಗ ನಾನು ಅಪ್ಪ ಮಾತಾಡ್ತಾ ಕೂತಿದ್ವಾ, ಪನ್ನಗ ಪ್ರವೀಣ್ ಇಬ್ರು ಬರ್ತಾ ಇದ್ದಾರಂತೆ ಅಂತ ಹೇಳ್ದೆ. ಅದಕ್ಕೆ ಅಪ್ಪ ಪನ್ನಗ ಇಲ್ಲಿಗೆ ಬಂದಾಗ್ಲಿಂದ ಅಡ್ಗೆನೇ ಮಾಡಿಲ್ಲ, ಅವಳು ಕೈ ರುಚಿ ಹೇಗಿರುತ್ತೆ ಅಂತ ನಮ್ಗೆಲ್ಲ ಗೊತ್ತಾಗೋದು ಹೇಗೆ, ನೀನ್ ಅಡ್ಗೆ ಮಾಡ್ಬೇಡ, ಅವಳೇ ಬಂದು ಅಡ್ಗೆ ಮಾಡ್ಲಿ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನಾದೆ. ಮೊದ್ಲೆಲ್ಲ ಮನೇಲಿ ಏನೇ ಮಾತಾಡ್ಕೊಂಡ್ರು ಏನೇ ಮಾತಾಡ್ತಿದ್ರು ನಿಮ್ಮಪ್ಪನ ಕಿವಿ ಕೇಳಿಸ್ತಿರ್ಲಿಲ್ಲ. ಈಗ ಮಿಷನ್ ಹಾಕೋತಾರಲ್ಲ, ಎಲ್ಲ ಚೆನ್ನಾಗಿ ಕೇಳಿಸುತ್ತಲ್ಲ, ಏನ್ ಮಾಡೋದು ಹೇಳು. ಹೋಗ್ಲಿ ಬಿಡಿ ಅತ್ತೆ, ಮಾವ ಹೇಳಿದ್ರಲ್ಲಿ ಏನ್ ತಪ್ಪಿದೆ? ಅವ್ರು ಹೇಳೋದು ನಿಜಾನೇ. ಇಲ್ಲಿಗೆ ಬಂದಾಗ್ಲಿಂದ ನಾನು ಅಡ್ಗೆನೇ ಮಾಡಿಲ್ಲ. ಸರಿ ಹಾಗಿದ್ರೆ ನಾನು ಬೇಗ ಬೇಗ ಅಡಿಗೆ ತಯಾರಿ ಮಾಡ್ಕೋತೀನಿ. ಪ್ರವೀಣ, ಪನ್ನಗ ಇವಾಗ ಖುಷಿಯಾಗಿದ್ದಾಳ ತಾನೆ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವತ್ತು ಅವರಮ್ಮ ನೋಡ್ಬೇಕು ಅಂತ ತುಂಬಾನೇ ಬೇಜಾರು ಮಾಡ್ಕೋತಿದ್ಲಲ್ವಾ, ಅದಕ್ಕೆ ಕೇಳ್ದೆ.
ಹ್ಞೂ ಅಮ್ಮ, ಈಗ ಆರಾಮಾಗಿದ್ದಾಳೆ. ನಮ್ಮ ಅತ್ತೆನೇ ಅವಳಿಗೆ ಸಮಾಧಾನ ಮಾಡ್ತಾ ಇದ್ರು. ಏನ್ ಮಾಡೋಕ್ಕಾಗತ್ತೆ, ನಿನಗೆ ಅಣ್ಣನೋ ತಮ್ಮನೋ ಇದ್ದಿದ್ರೆ ನನಗೂ ಸೊಸೆ ಅಂತ ಬಂದಿರೋಳು, ಅವಳು ಹೇಗೋ ನೋಡ್ಕೋತಿದ್ಲು, ಏನ್ ಮಾಡೋಕ್ಕಾಗುತ್ತೆ, ಹಾಗಂತ ನಿನ್ನೆ ಇಲ್ಲಿ ಇಟ್ಕೊಳಕ್ಕಾಗುತ್ತಾ ಅಂತ. ಹಾಗಾಗಿ ಅವಳು ಸಮಾಧಾನ ಆದ್ಲು. ಸರಿ ಅಮ್ಮ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಳ್ತೀನಿ.
ನಾನು ಇವಳನ್ನ ಹೇಗಾದ್ರೂ ಮಾಡಿ ಮನೆಯಿಂದ ಓಡ್ಸೋಣ ಅಂತ ಪ್ರಯತ್ನ ಪಡ್ತಿದ್ರೆ ಇವಳು ಇವ್ರ ಅಮ್ಮನಲ್ಲಿ ಕರ್ಸ್ಕೊಳ್ಳೋಣ ಅಂತ ಪ್ರಯತ್ನ ಪಡ್ತಾ ಇದ್ದಾಳೆ. ನೋಡೋಣ ಯಾರು ಗೆಲ್ತಾರೆ ಅಂತ. ಪನ್ನಗ ಬೇಗ ಬೇಗ ಅಡಿಗೆ ಮಾಡ್ತಾಳೆ. ಅತ್ತಿಗೆ, ಪ್ರಿಯಾ, ಮುಗೀತ ಕಾಲೇಜು? ಹಾ ಅದ್ಕೆ ಅದ್ಕೆ ನೀವೊಂದು ವಾರ ಇಲ್ಲ ಅಂತ ನನ್ಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಅಲ್ಲ ಅದಕ್ಕೆ ನೀವು ತವ್ರ ಮನೆಗೇನೋ ಹೋದ್ರೆ ಸರಿ, ನಿಮ್ಗೇನೋ ನೆನಪಾಗ್ಲಿಲ್ವಾ? ನೀವು ನನಗೊಂದು ಫೋನ್ ಆದ್ರೂ ಮಾಡ್ಬೇಕಿತ್ತು ತಾನೇ? ನಾನು ಮಾಡೋಣ ಅಂತಾನೆ ಅನ್ಕೊಳ್ತಾ ಇದ್ದೆ, ಆದ್ರೆ ಒಂದೊಂದ್ಸರಿ ನಿನಗೆ ಸಾಯಂಕಾಲದವರೆಗೂ ಕ್ಲಾಸ್ ಇರುತ್ತೆ, ಒಂದೊಂದ್ಸರಿ ಮಧ್ಯಾಹ್ನಕ್ಕೆ ಬರ್ತೀಯಾ, ಫ್ರೀ ಆದಾಗ ನೀನೇ ಮಾಡ್ತೀಯಾ ಅಂತ ನಾನು ಸುಮ್ಮನಾದೆ ಅಷ್ಟೇ. ಏನಿಲ್ಲ, ನಾನು ಮಾತ್ರ ನಿಮ್ಮನ್ನ ಪ್ರೀತಿಯಿಂದ ಅತ್ತಿಗೆ ಅಂತ ಮಾತಾಡಿಸ್ತೀನಿ, ಆದ್ರೆ ನೀವು ನನಗೊಂದು ಫೋನು ಮಾಡಲ್ಲ. ಅಯ್ಯೋ, ಇಷ್ಟಕ್ಕೆಲ್ಲ ಯಾರಾದ್ರೂ ಬೇಜಾರು ಮಾಡ್ಕೋತಾರ? ನೀನು ನನ್ನ ಮುದ್ದಿನ ನಾದ್ನಿ ಅಲ್ವಾ? ಅಮ್ಮ ಹೇಳಿದ್ರು ಇವತ್ತು ನೀವೇ ಅಡ್ಗೆ ಮಾಡ್ತಿದ್ದೀರಂತೆ. ಹೌದು. ವಾವ್, ಸೂಪರ್ ಅತ್ಗೆ. ಬೇಗ ಕೈಕಾಲು ತೊಳ್ಕೊಂಡ್ ಬಾ, ಊಟ ಮಾಡುವಂತೆ. ಸರಿ.
ಪನ್ನಗ.
ಹಾ ಬಂದೆ ರೀ. ರೀ, ಊಟ ಹೇಗಿತ್ತು?
ಚೆನ್ನಾಗಿತ್ತು, ನೀನು ಹೋಗಿ ಊಟ ಮಾಡು ಪನ್ನಗ.
ಸರಿ. ಅತ್ತೆ, ಊಟ ಹೇಗಿತ್ತು? ಹಾ ಚೆನ್ನಾಗಿತ್ತಮ್ಮ. ಮಾವ, ನಿಮಗೆ ನನ್ನ ಅಡಿಗೆ ಹಿಡಿಸ್ತಾ?
ಅಯ್ಯೋ ಏನಮ್ಮ ಪನ್ನಗ ಈ ರೀತಿ ಕೇಳ್ತಿದ್ಯಾ? ನಾನಂತೂ ಜೀವಮಾನದಲ್ಲಿ ಇಂಥ ಊಟ ಮಾಡಿರ್ಲಿಲ್ಲ ನೋಡು, ಅಷ್ಟು ಚೆನ್ನಾಗಿತ್ತು.
ಪನ್ನಗ, ಹೋಗಮ್ಮ, ನೀನ್ ಮೊದಲು ಊಟ ಮಾಡು. <laughs> ಸರಿ ಅತ್ತೆ.
ಲಕ್ಷ್ಮಿ, ಅಬ್ಬಾ ಗಡತ್ತಾಗ ಊಟ ಮಾಡ್ಬಿಟ್ಟೆ ಕಣೆ. ಇನ್ಮೇಲೆ ನೀನು ಅಡುಗೆ ಮಾಡಬೇಡ, ನನ್ನ ಸೊಸೆನೇ ಮಾಡಲಿ, ತುಂಬ ಚೆನ್ನಾಗಿ ಮಾಡ್ತಾಳವಳು.
ಅಮ್ಮ, ನನಗ್ ಗೊತ್ತು ಯಾಕೆ ನಿನಗೆ ಕೋಪ ಬಂದಿದೆ ಅಂತ. ಅಪ್ಪ ಅಣ್ಣ ಎಲ್ಲ ಅತ್ತಿಗೆ ಮಾಡಿದ ಅಡಿಗೆ ಚೆನ್ನಾಗಿದೆ ಅಂತ ಹೊಗಳಿದ್ರು ಅಂತ ತಾನೇ? ಹೌದು ಪ್ರಿಯಾ, ಇವಳನ್ನ ಹೀಗೆ ಬಿಟ್ರೆ ಇವಳು ನಮ್ಮಿಬ್ರನ್ನೇ ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ. ಏನಾದ್ರೂ ಮಾಡ್ಬೇಕು. ಅಮ್ಮ, ನಿನಗೊಂದು ವಿಷಯ ಗೊತ್ತಾ? ಏನದು? ಅತ್ತಿಗೆ ಅಡಿಗೆ ಮಾಡಿದ ತಕ್ಷಣ ಮೊದಲು ಊಟ ಮಾಡಿದವ್ರು ಯಾರು ಹೇಳು? ನಾನು, ನೀನು, ಅಪ್ಪ. ಹೌದಲ್ವಾ? ಅಣ್ಣ ಆಮೇಲೆ ಊಟ ಮಾಡ್ದ. ನಾನು, ನೀನು, ಅಪ್ಪ ಮೂರ್ ಜನ ಊಟ ಮಾಡಿದ್ಮೇಲೆ ನಾನು ಸಾಂಬಾರ್ಗೆ ಒಂದ್ ರಾಶಿ ಉಪ್ಸುರ್ದೆ. ಅತ್ತಿಗೆ ಬೇಜಾರ್ ಮಾಡ್ಕೋತಾರಲ್ಲ ಅಂತ ಅಣ್ಣ ಬಾಯಿ ಮುಚ್ಕೊಂಡು ತಿಂದಿದ್ದಾನೆ. ಈಗ ಅದೇ ಸಾಂಬಾರ್ನ ಅತ್ತಿಗೆನೂ ತಿಂತಾರೆ. ಹೌದೇನೆ? ಸರಿಯಾಗೇ ಮಾಡಿದ್ಯಾ ಬಿಡು. ಎಷ್ಟ್ ದಿನ ಅಂತ ತಿಂತಾನೆ? ಆಮೇಲೆ ನಿಂಗೆ ಅಡಿಗೆ ಮಾಡಕ್ ಬರಲ್ಲ, ನಿನ್ಗೆ ಏನ್ ಕೆಲ್ಸನೂ ಮಾಡಕ್ ಬರಲ್ಲ, ನಿನ್ನನ್ ಕಟ್ಕೊಂಡು ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ಅವಳಗ್ ಸರಿಯಾಗಿ ಬೈತಾನೆ. ಇಬ್ರು ಮಧ್ಯೆ ಜಗಳ ಆಗುತ್ತೆ. ಆಗ ಅವಳು ಈ ಮನೆ ಬಿಟ್ಟು ಹೋಗ್ತಾಳೆ. ಹೆಂಗಿದೆ ಪ್ಲಾನು ಅಲ್ವಾ? ಅಮ್ಮ, ಅತ್ತಿಗೆ ಗೊತ್ತಾಗ್ಬಾರ್ದು ಅಂತಾನೆ ಅತ್ತಿಗೆ ನೀವು ತವ್ರ ಮನೆಗೆ ಹೋದ್ರೆ ಸರಿ, ನಾನ್ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನೀವು ನನಗೊಂದು ಫೋನು ಮಾಡಿಲ್ಲ ಅಂತ ಚೆನ್ನಾಗಿ ಮಸ್ಕ ಹೊಡೆದಿದ್ದೀನಿ ಅತ್ತಿಗೆಗೆ. ನನ್ನ ಮೇಲೆ ಡೌಟೇ ಬರಲ್ಲ. ಆ, ಒಳ್ಳೆ ಕೆಲಸನೇ ಮಾಡಿದ್ಯಾ, ನನ್ನ ಮಗಳಾಗಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು. ಅಯ್ಯೋ, ನಾನ್ ಮಾಡಿದ ಅಡ್ಗೆಲಿ ಉಪ್ಪು ಒಂದು ರಾಶಿ ಆಗೋಗಿದೆ. ಅಲ್ಲ, ನಾನು ಉಪ್ಪು ಸರಿಯಾಗಿ ಹಾಕಿದ್ನಲ್ಲ, ಹೇಗ್ ಜಾಸ್ತಿ ಆಯ್ತು? ಪಾಪ ಮನೆಯವರೆಲ್ಲ ನನಗೆ ಬೇಜಾರಾಗುತ್ತೆ ಅಂತ ಏನು ಹೇಳ್ದೆ, ನೀನ್ ಮಾಡಿದ ಅಡ್ಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಪಾಪ ಇವರು ಮಲಗ್ಬಿಟ್ಟಿದಾರಲ್ಲ. ನನಗಂತೂ ಒಂದ್ ತುತ್ತು ಬಾಯಿಗಿಡಕ್ಕಾಗ್ಲಿಲ್ಲ. ಇವ್ರು ಹೇಗ್ ತಿಂದ್ರು ಅದನ್ನ? ನಾನ್ ಮಾಡಿದ ಅಡ್ಗೆ ನಾನೇ ತಿನ್ಲಿಲ್ಲ ಅಂದ್ರೆ ಅದು ಎಷ್ಟು ಅವಮಾನ. ಯಾರಿಗೂ ಹೇಳೋದೇ ಬೇಡ, ಊಟ ಆಯ್ತು ಅಂತ ಹೇಳ್ಬಿಡೋಣ, ಸುಮ್ಮನೆ ಮಲ್ಕೊಳ್ಳೋಣ ಇಲ್ಲೇ. ಅಮ್ಮ ಹೇಳೋದು ಸರಿನೇ, ಪಾಪ ಇವರೆಲ್ಲ ನನಗೋಸ್ಕರ ಇಷ್ಟೊಂದು ಅಡ್ಜಸ್ಟ್ ಮಾಡ್ಕೋತಾರೆ, ನನ್ನ ಮನ್ಸಿಗೆ ಬೇಜಾರಾಗಬಾರ್ದು ಅಂತ ಎಷ್ಟೆಲ್ಲ ಪ್ರೀತಿ ತೋರಿಸ್ತಾರೆ. ಅತ್ತೆಗೆ ನಾನು ಯಾವ ಕೆಲಸನೂ ಹೇಳಬಾರ್ದು, ಎಲ್ಲ ನಾನೇ ಮಾಡ್ಕೊಂಡು ಹೋಗಬೇಕು. ಪಾಪ ಪನ್ನಗಂಗೆ ತನ್ನ ಅತ್ತೆ ನಾದ್ನಿ ಆಡ್ತಿರೋ ನಾಟಕ ಒಂದು ಸ್ವಲ್ಪನೂ ಗೊತ್ತಾಗಿರಲ್ಲ. ಇದೇ ಥರ ಪನ್ನಗ ತನ್ನ ಅತ್ತೆನ ನಾದ್ನಿನ ನಂಬ್ಕೊಂಡು ಅತ್ತೆಗೆ ಮನೆ ಯಾವ ಕೆಲಸನೂ ಹೇಳ್ದೆ ಎಲ್ಲನೂ ತಾನೇ ನಿಭಾಯಿಸ್ಕೊಂಡು ಹೋಗ್ತಿರ್ತಾಳೆ. ಇದೇ ಥರ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ.
ಪನ್ನಗ ಅತ್ತೆ ಹತ್ರ ಏನೋ ಕೇಳೋಣ ಅಂತ ಬರ್ತಾಳೆ. ಆದ್ರೆ ಲಕ್ಷ್ಮಮ್ಮ ತನ್ನ ಮಗಳು ಪ್ರಿಯಾ ಜೊತೆ ಫೋನಲ್ಲಿ ಮಾತಾಡ್ತಿರ್ತಾರೆ. ಹೌದಾ, ಹಾಗಾದ್ರೆ ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ? ಹತ್ತುವರೆ ಆಗುತ್ತಾ? ಅಲ್ಲ ಪ್ರಿಯಾ, ಪ್ರವೀಣ್ ಇಷ್ಟೊತ್ತಾದ್ರೂ ಪ್ರಿಯಾ ಯಾಕೆ ಬರ್ಲಿಲ್ಲ ಅಂದ್ರೆ ನನ್ಗೇನ್ ಹೇಳಿ? ಹಾ, ಒಳ್ಳೆ ಐಡಿಯಾ, ಆಯ್ತು ಅದೇ ಥರ ಹೇಳ್ತೀನಿ. ಆದ್ರೆ ನೀನು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗ್ತಿದ್ಯಾ ಅನ್ನೋದು ಮನೇಲಿ ಯಾರಿಗೂ ಗೊತ್ತಾಗಬಾರ್ದು. ಹಾ ಸರಿ, ನೀನು ಹೇಳ್ದಾಗೆ ಅವಳ ಫ್ರೆಂಡ್ದು ಬರ್ಡೇ ಪಾರ್ಟಿ ಇದೆಯಂತೆ, ಅಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳ್ತೀನಿ. ಸರಿ ಸರಿ, ಇಲ್ಲ ಹಾ. ಅಂದ್ರೆ ಒಂದು ವಾರದಿಂದ ಪ್ರಿಯಾ ಮನೆಗೆ ಲೇಟಾಗಿ ಬರ್ತಿರೋದು ಈ ಕಾರಣಕ್ಕ? ಅಲ್ಲ, ಪ್ರಿಯಾ ಇನ್ನೂ ಓದ್ತಾ ಇದ್ದಾಳೆ, ಅವಳಿಗೆ ಪಾರ್ಟ್ ಟೈಮ್ ಜಾಬ್ ಮಾಡುವಂಥದ್ದು ಏನಾಗಿದೆ? ಮತ್ತೆ ಅತ್ತೆ ಏನೋ ಪ್ರಾಜೆಕ್ಟ್ ವರ್ಕ್ಗೋಸ್ಕರ ಅವಳ ಫ್ರೆಂಡ್ ಮನೆಗೆ ಹೋಗ್ತಾಳೆ ಹಾಗೆ ಹೀಗೆ ಅಂತ ಹೇಳಿದ್ರಲ್ಲ, ಇವಾಗ ನೋಡಿದ್ರೆ ಬರ್ಡೇ ಪಾರ್ಟಿ ಇದೆ ಅಂತ ಹೇಳ್ತೀನಿ ಆಯ್ತು ಅಂತ ಹೇಳ್ತಿದಾರೆ. ಅಲ್ಲ, ಈ ರೀತಿ ಕದ್ದು ಮುಚ್ಚಿ ಜಾಬ್ ಮಾಡುವಂಥದ್ದು ಪ್ರಿಯಾಗೆ ಏನಾಗಿದೆ? ಇದಕ್ಕೆಲ್ಲ ಅತ್ತೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಒಂದು ಅರ್ಥನೇ ಆಗ್ತಿಲ್ವಲ್ಲ. ಸಾಯಂಕಾಲ ಪ್ರವೀಣ್ ಆಫೀಸಿಂದ ಬಂದ್ಮೇಲೆ,
ಅಮ್ಮ, ಇಷ್ಟೊತ್ತಾದ್ರೂ ಪ್ರಿಯಾ ಕಾಲೇಜಿಂದ ಬಂದಿಲ್ವಾ?
ಇಲ್ಲ ಕಣೋ, ಇವತ್ತು ಅವಳು ಕ್ಲೋಸ್ ಫ್ರೆಂಡ್ ನಿಶ್ಚಿತ ಇದ್ದಾಳಲ್ಲ, ಅವಳದು ಬರ್ಡೇ ಪಾರ್ಟಿ ಇದೆಯಂತೆ, ಅದಕ್ಕೆ ರಾತ್ರಿ ಹತ್ತುವರೆ ಆಗುತ್ತೆ ಅಂತ ಹೇಳಿದ್ಲು.
ಏನು ಹತ್ತುವರೆನಾ? ಅಮ್ಮ, ಅವಳಿಗೆ ಏನೋ ಹುಡುಗಾಟದ ವಯಸ್ಸು ಹಾಗಾಡ್ತಾಳೆ. ನಿನಗೆ ನಾನು ಎಷ್ಟ್ ಸತಿ ಹೇಳಿದೀನಿ ಅವಳನ್ನೆಲ್ಲ ಕಳಿಸ್ಬೇಡ ಅಂತ.
ಹೋಗ್ಲಿ ಬಿಡ, ಏನ್ ದಿನ ಹೋಗ್ತಾಳ, ಒಂದೊಂದ್ ದಿನ ತಾನೇ.
ಏನು ಒಂದೊಂದ್ ದಿನ? ಮೊನ್ನೆ ಕೇಳಿದಕ್ಕೆ ಅದೇನೋ ಪ್ರಾಜೆಕ್ಟ್ ವರ್ಕ್ ಇದೆ, ಅವಳು ಅವಳ ಫ್ರೆಂಡ್ ಕುತ್ಕೊಂಡು ಮಾಡ್ಕೋತಾರೆ ಹಾಗೆ ಹೀಗೆ ಅಂದೆ. ನಾನು ಅವಳನ್ನ ಮನೇಲಿ ನೋಡೆ ಒಂದ್ ವಾರ ಆಯ್ತು. ಅವಳು ಬರೋಷ್ಟೊತ್ತಿಗೆ ನಾನು ಮಲ್ಗ್ಬಿಟ್ಟಿರ್ತೀನಿ. ನಾನು ಬೆಳಗ್ಗೆ ಆಫೀಸಿಗೆ ಹೋದ್ಮೇಲೆ ಅವಳು ಎದ್ದೇಳ್ತಾಳೆ. ಹೀಗೆ ಆಗ್ತಾ ಇದೆ.
ಅದೇ ಏನೋ ಬರ್ಡೇ ಪಾರ್ಟಿ ಅಂತ ಹೋಗಿದ್ದಾಳೆ, ನೀವೇ ಅವಳನ್ನ ಹೋಗಿ ಕರ್ಕೊಂಡು ಬಂದ್ಬಿಡಿ ರಾತ್ರಿ. ಅಯ್ಯೋ, ಪ್ರವೀಣ್ ಯಾಕೆ ಹೋಗ್ಬೇಕು? ಪಾಪ ಅವನಿಗೆ ಆಫೀಸಲ್ಲೇ ಎಷ್ಟು ಕೆಲಸ ಇರುತ್ತೆ, ಅವ್ನು ಆರಾಮಾಗಿ ಮಲಗ್ಲಿ, ಅವಳೇ ಬರ್ತಾಳೆ, ಅವಳೇನ್ ಚಿಕ್ಕ ಹುಡುಗಿನಾ? ಈಗ ಪನ್ನಗಂಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅತ್ತೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ.
ಅಮ್ಮ ನೋಡು, ನಾಳೆಯಿಂದ ಪ್ರಿಯಾ ಸೀದಾ ಮನೆಗೆ ಬರ್ಬೇಕು. ಆಮೇಲೆ ಎಲ್ಲಿಗೆ ಹೋಗ್ಬೇಕಾದ್ರೂ ನಾನ್ ಜೊತೆಲಿ ಹೋಗ್ತೀನಿ, ಇಲ್ಲ ಪನ್ನಗ ಜೊತೆಲಿ ಹೋಗ್ತಾಳೆ.
ಸರಿ. ಓಹೋ, ಎಲ್ಲದಕ್ಕೂ ನಾವು ಇವನ್ ಪರ್ಮಿಷನ್ ಕೇಳಬೇಕು.
ರೀ,
ಏನ್ ಪನ್ನಗ?
ಅದು ನಾನೊಂದು ವಿಷಯ ಹೇಳಬೇಕಿತ್ತು.
ಹೇಳು.
ಅದು ಅದು ಏನಂದ್ರೆ, ನೀವು ನೀವು ಯಾಕೆ ಪ್ರಿಯಾನ ಅಷ್ಟು ದೂರ ಇರೋ ಕಾಲೇಜಿಗೆ ಸೇರಿಸಿದ್ದೀರಾ?
ಯಾಕೆ ಅಂದರೆ ನಿನಗೆ ಗೊತ್ತು, ನಾನು ಅದೇ ಕಾಲೇಜಲ್ಲಿ ಓದಿದ್ದು. ಅಮ್ಮ ಯಾವಾಗಲೂ ಹೇಳ್ತಿದ್ರು, ನೀನು ಮಾತ್ರ ಅಷ್ಟು ದೂರ ಹೋಗಿ ಓದ್ದೆ, ಒಳ್ಳೆ ಕೆಲಸದಲ್ಲಿದ್ಯಾ, ನಿನ್ನ ತಂಗಿನೂ ಹಾಗೆ ಆಗ್ಬೇಕಲ್ವಾ, ಅವಳನ್ನ ಇಲ್ಲಿ ಯಾವುದೋ ಲೋಕಲ್ ಕಾಲೇಜಿಗೆ ಸೇರಿಸಿದ್ರೆ ಹೇಗೆ ಅಂತ. ಅಮ್ಮನ ಮನ್ಸಿಗೆ ನೋವಾಗಬಾರ್ದು ಅಂತ ಅಷ್ಟು ದೂರ ಇರೋ ಕಾಲೇಜಿಗೆ ಹಾಕ್ದೆ. ಅದು ಅಲ್ಲದೆ ಅವಳ ಫ್ರೆಂಡ್ಸ್ ಎಲ್ಲ ಅಲ್ಲೇ ಅಡ್ಮಿಷನ್ ಆದ್ರಂತೆ. ಅಣ್ಣ ಪ್ಲೀಸ್ ಅಂದ್ಲು. ಸರಿ ಪಾಪ ಅವಳು ಇಷ್ಟಪಟ್ಲಲ್ಲ ಅಂತ ಹಾಕ್ದೆ ಅಷ್ಟೆ. ಯಾಕೆ ಪನ್ನಗ, ಯಾಕೆ ಹೇಳ್ತಾ ಇದೀಯಾ?
ಅಲ್ಲ, ನೀವು ಓದಿದ್ದೇನೋ ಸರಿ, ಆದರೆ ಅವಳು ಹೆಣ್ಮಗಳಲ್ವಾ, ಅದಕ್ಕೆ ಕೇಳಿದೆ.
ನೀನು ಅದೇ ಕಾಲೇಜಲ್ಲಿ ತಾನೇ ಓದಿದ್ದು?
ಇರ್ಬೋದು ರೀ, ಆದ್ರೆ ನಮ್ಮೂರಿಗೆ ಅದು ಹತ್ರ ಇತ್ತಲ್ವಾ?
ನೋಡು ಪನ್ನಗ, ನಾನಿನ್ನ ಪ್ರೀತಿಸಿ ಮದುವೆ ಆಗಿರ್ಬೋದು, ಆದರೆ ನೀನಿವಾಗ ಪ್ರಿಯಾ ವಿಷಯದಲ್ಲಿ ಮಾತಾಡಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನನ್ನ ತಂಗಿನ ಚೆನ್ನಾಗಿ ಓದಿಸ್ಬೇಕು ಅಂತ ನನಗಿಷ್ಟ ಇರಲ್ವಾ? ಅದು ಅಲ್ಲದೆ ಅವಳು ತುಂಬ ಚೆನ್ನಾಗಿ ಓದ್ತಾಳೆ, ಅದಕ್ಕೆ ನಾನು ಅವಳನ್ನ ಅವಳು ಇಷ್ಟಪಟ್ಟ ಕಾಲೇಜ್ಗೆ ಸೇರಿಸ್ದೆ.
ನಾನು ಹೇಳಿದ ಹಾಗಲ್ಲ ರೀ.
ನೋಡು, ಮೊದಲೇ ನನಗೆ ತಲೆ ಸಿಡಿತಿದೆ, ನೀನು ಇನ್ನೂ ತಲೆ ತಿನ್ಬೇಡ. ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ.
ಸರಿ. ಇರೋ ವಿಚಾರನ ಇವ್ರ ಹತ್ರ ಹೇಗೆ ಹೇಳೋದು? ಕಾಲೇಜ್ ವಿಚಾರಕ್ಕೆ ಇಷ್ಟು ಕೋಪ ಮಾಡ್ಕೊಂಡ್ರಲ್ಲ. ಆದ್ರೆ ಈ ವಿಚಾರನ ಪ್ರವೀಣ್ ಹತ್ರ ಹೇಳ್ದೆ ಇರಕ್ಕೂ ಆಗಲ್ಲ. ಹೇಳಿದ್ರೆ ನಿನಗೆ ಹೇಗೆ ಗೊತ್ತು, ಅವಳಲ್ಲೇ ಹೋಗಿದ್ದಾಳೆ ಅಂತ ಕೇಳ್ತಾರೆ. ಆಗ ನನ್ಗೆ ಏನು ಉತ್ತರ ಕೊಡಕ್ಕಾಗತ್ತೆ? ಪನ್ನಗ ಈ ವಿಚಾರನ ಪ್ರವೀಣ್ಗೆ ಹೇಳ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.